ಅಯ್ಯೋ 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 ಸಾವಿತ್ರಕ್ಕೋ ಅದಕ್ಕವೇ. ಅಯ್ಯೋ ಅಯ್ಯೋ, ನನ್ನ ಮಗ ಕಾಣ್ತಾ ಇಲ್ವಂತೆ ಕಣವೋ. ಯಾರು? ಗೋವಿಂದನ ಮಗನೇನೆ ಈ ಸ್ಕೂಲಿಂದ ಮನೆಗೆ ಬಂದೇ ಇಲ್ವಂತೆ ಕಣವೋ. ಎಲ್ಲೂ ಹೋಗಿದ್ದದೋ ಏನೋ. ಅಯ್ಯೋ ಅಯ್ಯೋ, ಅಯ್ಯ ಸುಮ್ಕಿರು, ನೀನ್ ಸರಿ ಕತೆ ನೀನು. ಇದಕ್ಕೆ ಅದೇ ಕಚ್ಕೊಂಡು ಅಳ್ತಿದ್ಯಾಕ ನೀನು? ಅಯ್ಯೋ ಸಾವಿತ್ರಕ್ಕ, ನನ್ನ ಮಗನ ನನ್ನ ಮಗಿನ ಏನು ಮಾಡ್ಬಿಟ್ರಕ್ಕ. ಅಯ್ಯೋ ಸಾವಿತ್ರಕ್ಕ, ನೆನ್ನೆಯಿಂದನೂ ಮಗ ಮನೆಗೆ ಹೋಗಿಲ್ವಂತೆ. ಅಯ್ಯೋ ಎಲ್ಲೋಯ್ತೋ ಏನೋ ಕಾಣೆ ಕಣವೋ. ಸುಮ್ಮನಿರು ನೀನು. ಏನಂತೆ ಏನಂತೆ, ಯಾರಂಗಂದರು? ಗೋವಿಂದ ಫೋನ್ ಮಾಡಿದ, ನೆನೆ ಸಂದೆಲೆ ಹೋಗಿರೋ ಮಗ ಪತ್ತೆ ಇಲ್ವಂತೆ ಕಲೇ. ಅಯ್ಯೋ ನನ್ನ ಕಂದನ್ನ ನಾನು, ಅಯ್ಯೋ ಆಳ್ ಮನೆ ಜನ್ಮ ನಮ್ದಿರ್ಬೇಕವ್ವ. ಅಯ್ಯಪ್ಪ ಸುಮ್ನಿರಕ, ಏ ನಿಂಗಕ್ಕ ಸುಮ್ನಿರು ನೋಡದ, ಸುಮ್ಕಿರು ಸುಮ್ಕಿರು. ಏನು ಏನಂತೆ ಯಾಕಂತೆ? ಅಯ್ಯೋ ಮುಂಡೇರು ಕಲಿ ಬಾದ್ನೆ ಕಲ್ತವ್ರೆ ಕಣವು. ಅದೇನೋ ಈ ಸ್ಕೂಲಲ್ಲಿ ಪರೀಕ್ಷೆಲಿ ನಂಬರ್ ಕಮ್ಮಿ ತೆಗ್ದದೆ ಅಂದ್ಬಿಟ್ಟು ಇವಳನ್ನ ಕರ್ಸ್ಬಿಟ್ಟು ಕರ್ಸ್ಬಿಟ್ಟು ಹಂಗಂದ್ರಂತೆ ಮೇಟ್ರು. ಅದೇನೋ ನಂಬರು ಕಮ್ಮಿ ತೆಗ್ದವನೆ ಅಂದ್ಬಿಟ್ಟು ಹೊಡೆದ್ಲೋ ಬಡ್ದ್ಲೋ ಅದೇನು ಮಾಡಿದ್ಲೋ, ಮಗಿಗೆ ಶಿಕ್ಷೆ ಬಂಧನ ಕೊಟ್ಟಿದ್ದಾಳೋ ಗೊತ್ತಿಲ್ಲ. ಮನೆಗೆ ಮನೆ ಹೊಡೆದ್ಬಿಟ್ಟು ಗಿಡ್ಬಿಟ್ಟು ಬಂದ್ಬಿಟ್ಲೇನೋ ಅದಕ್ಕೆಯ. ಅಯ್ಯೋ ಸಾವಿತ್ರಕ್ಕ, ಮನೆಗೆ ಬಂದಿಲ್ವಂತೆ ಕನಕ್ಕ ನೆನೆಯಿಂದ ಮಗ, ನೆನೆಯಿಂದ ಮಗ ಮನೆಗೆ ಬಂದಿಲ್ವಂತೆ ನನ್ನ ಚಿನ್ನದ ಮಗ. ಅಯ್ಯೋ ಸಾವಿತ್ರಕ್ಕ, ಗೌರಿ ಹಬ್ಬದಲ್ಲಿ ಬಂದು ಧೂಪ ಹಾಕ್ಬಿಟ್ಟು ಹೋಗಿರ್ಲ ಅಂತವ ನಾನು ಬಡ್ಕಂಡೆ, ಆಟ ಮಾಡ್ಕೊಂಡು ಕುಂತ್ಕೊಂಡ್ರು. ಇವತ್ತು ನೋಡ್ದ ಸಾವಿತ್ರಕ್ಕೋ ಓಮ್ ಸುತ್ತ ಕುಡಿನೆಯ ಇಲ್ದಂಗ ಆಯ್ತಲ್ಲ ಅಕ್ಕೋ. ಸುಮ್ಮನೆ ಕೂತ್ಕೊಂಡು ನೀನು ಬಾಯಿ ಮುಚ್ಕೊಂಡು ಇಲ್ದೋದು ನಿಶ ನೋಡಿ ಬೇಡ ನೀನು. ಸುಮ್ಮನಿರವ ನೀನು, ಅದಕ್ಕೆ ಹಂಗಾಡ್ತಿದ್ದೀನಿ ನೀನು. ಫೋನ್ ಮಾಡ್ತೀನಿ ಸುಮ್ಕಿರವ ನಾನು. ಅದಕ್ಕೆ ನೀನು? ಏಯ್ ಸುಮ್ನಿರ್ ನಿಕಕ್ಕ, ಸುಮ್ನಿರು ಸರಿ ಕತೆ. ಅದಕ್ಕೆ ಹಂಗಂದಿ ಅನಿಶ ನೋಡಿದಿ ನೀನು? ಎಲ್ಲೋ ಇದ್ದಾನೇನೋ ಬತ್ತನ್ ಸುಮ್ಕಿರು. ಅಲ ಮಗ ಗೋವಿಂದ, ಏನಪ್ಪ?
ಹಲೋ ಏನತೆ?
ಏನು ಏನು ಅವ್ವ, ಏನ್ ಅದೇದೇನು ಕೆಚ್ಕೊಂಡು ಅಳ್ತಾ ಕೂತಾಳಲ್ಲಿ, ಏನಾಯ್ತು?
ಅದೇ ನೆನ್ನೆ ದಿವಸ ಮಗ ನೆನ್ನೆ ಇದ್ರ ಮನೆಗೆ ಬಂದಿಲ್ಲ ಕಣತೆ ಬಿಮಲು, ಎಲ್ಲೋಗಿದ್ದಾನೆ ಏನೋ.
ಎಲ್ಲಿ ಯಾಕಪ್ಪ ಏನು?
ಈ ಮುಂಡೆ ಅವಳಲ್ಲಿ ಇವಳು ದರ್ದ್ರ ಮುಂಡೆ, ಈ ಬಡ್ಡಿಯ ಸಾಯಿಸ್ಬಿಡ್ತೀನಿ ನಾನು. ನನ್ನ ಮಗ ಏನಾದ್ರು ಮನೆಗೆ ಬರ್ಲಿಲ್ಲ ಅಂದರೆ. ನೆನ್ನೆ ದಿವಸ ಅದೇನೋ ಮಾಸ್ಟ್ರು ಕರೆದಿದ್ರು ಅಂದ್ಬಿಟ್ಟು ಸ್ಕೂಲ್ಗೆ ಹೋಗಿದ್ಲು, ಅದೇ ನಂಬರ್ ಕಮ್ಮಿ ತೆಗ್ದಾರೆ ಅಂದ್ಬಿಟ್ಟು ಅದೇನು ಬೋದ್ಲೋ ಹೊಡೆದ್ಲೋ ಏನೋ ಗೊತ್ತಿಲ್ಲ, ಮಗ ನೆನ್ನೆಯಿಂದಲೂ ಬಂದಿಲ್ಲ. ಇಷ್ಟೊತ್ತು ಗಂಟಾದ್ರೂ ಇನ್ನೂ ಪತ್ತೆನೇ ಇಲ್ಲ ಕಣತೆ, ಎಲ್ಲಿ ಹೋಗಿದ್ದಾನೆ ಏನೋ ನನಗೆ ಒಂದು ಗೊತ್ತೈತಿಲ್ಲ. ಅದೇ ನನಗೆ ಕೈ ಕಾಲು ಓಡ್ತಿಲ್ಲ ಕಣತೆ.
ಆಯ್ತು ಸುಮ್ನಿರು ಸುಮ್ನಿರ್ ಮಗ, ಬರ್ತೀವಿ ಬರ್ತೀವಿ, ಸುಮ್ಕೆ ಕರ್ಕ ಬರ್ತೀನಿ. ಏನು ಅವ್ವ ಇಲ್ಲಿ ಅದೇ ಅದೇ ಕೆಚ್ಕೊಂಡು ಅಳ್ತಾ ಕುಂತಾಳೆ ಕಣಪ್ಪ.
ಅಯ್ಯೋ ನನ್ನ ಮಗ ಏನಾತೋ ಏನೋ ಅದೇ.
ಅಲ್ಲ ಕಣಪ್ಪ, ಏನ್ ನೀನು BA pass ಮಾಡ್ತಿದ್ದ, ಅದಕ್ಕೆ ಯಾಕೆ ಹೊಡಿಬೇಕಾಗಿತ್ತು ಅವಳು?
ದರ್ದ್ರ ಬಡೆವು ಅಂತ ಕಲ್ತಿರೋ ದುರ್ಬುದ್ಧಿ ದರ್ದ್ರ ಮುಂಡೆ ಏನ ನನ್ನ ಮಗ ಸಿಗ್ದವಲ್ಲಿ ಮುಂಡೆ ಕತ್ತರ್ಸಾಕ್ತೀನಿ.
ಆಯ್ತು ಸುಮ್ನಿರತ್ತಾಗೆ, ಏನು ಇದು ಮಾಡ್ಬೇಕಾ ಬೇಡ, ಸುಮ್ಕಿರಪ್ಪ ತಗೆ. ಎಷ್ಟು ಇದು ಮಾಡಿದ್ರು ಅಷ್ಟೇ, ಸುಮ್ಮನಿರ್ ಗೋವಿಂದ, ಸುಮ್ಕಿರು. ಅವಳು ಕುಟ್ಟಾಗ ಜಗಳಕ್ಕೆ ಹೋದಿ. ಈಗ ಜಗಳಕ್ಕೆ ಹೋದ್ರೆ ಸರಿ ಅದದ.
ಸರಿ ಅತ್ತೆ, ಆಯಿತು, ಮಾಡ್ತಿದ್ದೀರಿ. ಇಲ್ಲಿ ಪೊಲೀಸ್ ಸ್ಟೇಷನ್ ತಗ ಬಂದೀನಿ.
ಕಂಪ್ಲೇಂಟ್ ಗಿಂಪ್ಲೇಂಟ್ ಕೊಡ್ರಪ್ಪ.
ಅದಕ್ಕೆ ಪೊಲೀಸ್ ಸ್ಟೇಷನ್ ತಗ ಬಂದೀವಿ ಮಾದೇವ್ ನಾನುವೆ.
ಸರಿ ಸರಿ ಆಯ್ತು, ಕರ್ಕ ಬರ್ತೀನಿ ಅವನ್ನ. ಅಯ್ಯೋ, ವರ್ಷಕ್ಕೊಂದು ಹಬ್ಬದಲ್ಲಿ ಬಂದಿದ್ದು ಉಪಾಕ್ಬಿಟ್ಟು ಹೋಗ್ರಲ್ಲ ನಿಮ್ಮ ಏನು ನಿಮ್ಮ ಅಮ್ಮನಿಗೆ ಒಂದೇ ಕಣವ್ವ. ಬರ್ನಿಲ್ಲ, ದುರಂಕಾರ ಆಡ್ಕೊಂಡು ಸತ್ಕೆಟ್ಟೋರ್ಗೆ ಅನ್ನ ಹಾಕಕ್ಕುವೆ ಬರ್ನಿಲ್ಲ, ನನ್ನ ಮಾತ ಕೇಳಲಿಲ್ಲ. ಅಯ್ಯೋ ಅದಕ್ಕೆಯ ಕಣವ್ವ ಇಂಥ ಬಂದನವ ಅನ್ಭವಿಸಂಗ ಆಗಿರೋದು. ಏನವ್ವ ಮಾಡೋದು ಈಗ ಸಾವಿತ್ರಾಕೋ? ಸುಮ್ಮನಿರು, ಇದಾಗ ಹಿಂಗೆ ಆಡ್ತಿದ್ದೀನಿ ನೀನು. ಏ ಸುಮ್ ಕೂತ್ಕವ, ಏ ಸುಮ್ ಕೂತ್ಕೋ, ಸುಮ್ಮನಿರಕ. ನಡಿಯಕ ನಡಿಯಕ, ಹೋಗದ ನಡಿ ಹೋಗದ. ನಾನು ಗಾಬ್ರಿ ಹಿಡ್ದು ನಾಳಕ. ಅಯ್ಯವ್ವ, ನೀನು ಸರಿ ಕತೆ ಬಿಡು. ಸುಮ್ಕಿರ್, ಕಂಪ್ಲೇಂಟ್ ಕೊಡ್ತಾರೆ, ಏನು ಎದ್ರಕೊಂಡು ಎಲ್ಲ ಇರಬೇಕು. ನಂಟ್ರ ನಾಲ್ರ ಮನೆಗೆಲ್ಲ ಫೋನ್ ಮಾಡಿ ಕೇಳ್ಬೇಕಾಗಿತ್ತು ಅವನು. ಎಲ್ಲ ತಾವುವೇ ಹುಡ್ಕುದಂತೆ, ಊರು ಪಾರು ಎಲ್ಲ ನೀವು ಹುಡ್ಕುದಂತೆ, ಬೀದಿ ಬೀದಿನೂ ಹುಡ್ಕುದಂತೆ, ಎಲ್ಲುವೇ ಪತ್ತೆ ಇಲ್ಲ ಕಣೋ ಸಾವಿತ್ರಕ್ಕೋ. ನನಗೆ ಆಯ್ತಾ ಇಲ್ಲ, ನೆನ್ನೆಯಿಂದನೂ ಜೀವ ಬಡ್ಕತಿತ್ತು, ಈಗ ಹಿಂಗಾಯ್ತಲ್ಲ ಸಾವಿತ್ರಕ್ಕ. ಬಡ್ಕಂಡೆ ಕಣವ ನಾನು. ಮನೇಲಿ ಹಬ್ಬ ಮಾಡಬೇಕು ಕಣ್ರಲ್ಲ, ಬನ್ನಿ ಅಂದ್ಬಿಟ್ಟು ಎಲ್ರಿಗೂ ವಾರಕ್ಕೆ ಮುಂಚೆ ಫೋನ್ ಮಾಡಿದೆ, ಯಾರೂ ನನ್ನ ಮಾತಿಗೆ ಬೆಲೆ ಕೊಡಲಿಲ್ಲ. ಇವತ್ತು ನೋಡು ಸಾವಿತ್ರಕ್ಕ ಯಾವ ಥರ ಆಯಿತು ಅಂದ್ಬಿಟ್ಟು ನನ್ನ ಮಗಿನ ನಾನು ಕಳ್ಕೊಂಡು ಹೆಂಗೆ ಇರೋದಕ್ಕೋ. ನೆನ್ನೆಯಿಂದ ಮಗ ಬಂದಿಲ್ಲ ಅಂದರೆ ಎಲ್ಲವೇ ಹೋಗದೆ ಅಂತ ನಾನು ಅನ್ಕೊಳಾನೇ. ಅಯ್ಯೋ ಸುಮ್ಮನಿರ, ಆಯಿತು ಸುಮ್ಮನಿರಕ್ಕ, ಅಳ್ಬೇಡ ನೀನು. ಸುಮ್ಕಿರಿ, ಅದೇ ಕೆಚ್ಕತ ಕೂತಿದ್ಯಲ್ಲ ನಿನ್ನ ಬಾಲಿಟಕ. ನಿನ್ಗೇನಾದ್ರು ಹೆಚ್ಚು ಕಮ್ಮಿ ಆದ್ರೆ ಏನು ಮಾಡೋದು? ನನ್ನ ಮಗನೇ ಇಲ್ದೋದ್ಮೇಲೆ ನಾನು ಏನು ಇದ್ದೇನಕ್ಕ, ನಾನು ಇದ್ದೇನು ಪ್ರಯತ್ನ? ನೇ ಯಸದಿ, ನಡಿಯವ ನಡಿ, ಮೊದಲು ಮೊದಲು ಹೋಗಿ ನಡಿ, ನೋಡೋದ ನಡಿ ನಡಿ. ತೊಡಗಾಲ್ ಮುಂಡೆ ಒಂದೊಂಥರ ಕಲ್ತಿಲ್ಲ ಕಣವ, ಒಂದೊಂಥರ ಕಲ್ತಿಲ್ಲ. ಎಲ್ಲೋ ಹೊಡೆದ್ಬಿಟ್ಟವಳೆ ಕಣೆ ಮಗಿಗೆ, ಸರಿಯಾಗಿ ಹೊಡೆದ್ಬಿಟ್ಟವಳೆ. ಅದಕ್ಕೆ ಈ ಕೆಲಸ ಆಗಿರೋದು. ಆ ಮುಂಡೆಯ ಕತ್ರಸಿಸ್ತೀನಿ ಬಿಡಕ್ಕಿಲ್ಲ, ನಾನು ಹೇಳ್ತೀನಿ ಕತ್ರಸಾಕ್ಲ ಅಂತ ಹೇಳ್ತೀನಿ ಅವನು. ಅದು ಬೇರೆ ಮಾಡು, ಅದೇ ಇರ್ನಾರ್ ತಿಕ್ಕಿರ ಬಿಟ್ಕೊತಿರಂತೆ ಹಂಗೆ. ನೀನು ಎತ್ತು ಕಟ್ಟೋದ್ರಲ್ಲಿ ಸರಿಯಾಗಿದ್ದಿ ಕಂದ್ಬಿಡು ನೀನು. ಅದನ್ನು ಬೇರೆ ಕೊಟ್ಟಾರ, ಚೆನ್ನಾಗಿ ಆಡ್ತೀಯ ನೀನು. ಯಾಕ್ಲ ಇನ್ಯಾಕನೆ ಅವಳು, ಇನ್ಯಾಕೆ ಬೇಕಾ ಅವಳು? ಆ ಮುಗಿಗೆ ಕೊಡಕ್ಕೆ ಹೋಗಿದ್ಲು. ತೊಡಗಾಲಿ ತೊಡಗಾಲಿ ಮುಗಿನ ಕೊಡ್ಬಿಟ್ಟು ಮನೆ ಬಿಟ್ಟು ಹೋಗಂಗೆ ಮಾಡ್ಬಿಟ್ಲಲ್ಲ. ಈಗ ಸುಮ್ನಿರು ನೀನು. ಏ ಸುಮ್ನಿರಕ್ಕ, ಆಯ್ತು ಹೋಗದ, ಸುಮ್ಕಿರು ಅಲ್ಲ.
ಏಲೇ?
ಅಯ್ಯೋ, ನಿಮ್ಗದು ಒಂಚೂರು ಎದಾರ ಇಲ್ಲ ಕದ್ಬಿಡಿ. ಎಷ್ಟೊತ್ತಾಯ್ತು ಫೋನ್ ಮಾಡಿ, ಬನ್ನಿ ಬಿರ್ನೆ ಅಂತ ಹೇಳಿಲ್ವಾ?
ಅಯ್ಯೋ, ಬತ್ತೀನಿರೋ ನಿಮ್ಮ ಅವ್ವನ್ ಇದಕ್ಕೆ ಗಾಡಿಯೇ ಹೊಲ್ತಾವ ಇವ್ನು ಇರ್ಲೇ ಬತ್ತೀನಿ.
ಅದ್ರಲ್ಲೇ ಇರಿಲ್ಲ, ಓ ಬಾಯ್ ಬಡ್ಕತ್ತ ಕೂತದೆ, ಬನ್ನಿ. ಇಲ್ಲಿ ಜನಗಳೆಲ್ಲ ಸೇರ್ಕೋಬೇಕೇನೋ ಮನೆ ತಾವು.
ಅಯ್ಯೋ ಅಯ್ಯೋ ಅಯ್ಯೋ, ಅಷ್ಟ ಜವಾಬ್ದಾರಿ ಇರೋ ಹೆಂಗ್ಸಲ ನಿಮ್ಮವ್ವ. ಕೂತ್ಕೋ ಕೂತ್ಕೋ, ಏನು ನಾಟ್ಕೊಡೋದು ಸಾಕು, ನಿನ್ಸ ಕೇಳು.
ನಿಮ್ಗೊಂಥರ ಸುಮಾನ ನಿಮ್ಗೆ.
ಇನ್ನೇನು ಇನ್ನೇನು ಅದೇನೋ ಅಂತೀರಂತೆ, ಇದ್ರೆ ಒಟ್ಟೂರಿ ಹೋದ್ರೆ ಕಣ್ಣೂರಿ ಅಂತ. ಏನು ಜವಾಬ್ದಾರಾಗಿರೋ ಹೆಂಗ್ಸ್ರುಗಳು ಆಡ್ತಾರಲ್ಲ ಹಂಗೆ ಆಡ್ತಾಳೆ ನಿಮ್ಮ ಅವ್ವ. ಸುಮ್ಮ ಕುತ್ಕೊಳ ಕೇಳು, ಬಾಯಿ ಮುಚ್ಕೊಂಡು. ಅಕ್ಕಪಕ್ಕದ ಮನೇಲಿ ನಮ್ಮ ಮನೇಲಿ ಯಾರು ಸತ್ಕಿ ತಗೋರಂಗೆ ನಿನ್ಕೊಂಡವ್ರು.
ಅಯ್ಯೋ ಅಯ್ಯೋ ಮಗನೇ, ನಾನು ಹೇಳ್ದೆ ಕಣವ ಬೈರ ಅಂತ ಹೆಸರು ಕಟ್ಟಿ ಆಳ್ ಮನೆ ಬಿಮಲು ಪಮಲು ಬೇಡ ಅಂತ. ಯಾವ ಬಿಮಲು ಬೇಡ ಬಿಮಲು ಬೇಡ, ಬೈರ ಅಂದ್ಬಿಟ್ಟು ಹೆಸರು ಕಟ್ಟಿ ಅಂತ ಹೇಳ್ದೆ.
ಏಯ್, ನಿಮ್ಮ ಅವ್ವನ ಬಾಯಿ ಮುಚ್ಕೊಂಡಿರ ಕೇಳಲೆ, ಯಾರೋ ಜನಗಿನ ತುಂಬಿಸ್ಬಿಟ್ಟಳು.
ಆ, ಸುಮ್ ಕೂತ್ಕೋ ಇದಕ್ಕವ. ಏ, ಇದಕ್ಕೆ ಹಿಂಗೆ ಆಡ್ತಾ ಇದ್ದಿ? ಸುಮ್ನಿರು. ಅಯ್ಯೋ ಅಯ್ಯೋ, ನನ್ನ ಕಂದ, ಅಯ್ಯೋ.
ಲೇ, ನಿಮ್ಮ ಅವ್ವನ ಬಾಯಿ ಮುಚ್ಕೊಂಡಿರ ಕೇಳಲೆ, ತಲೆ ಕೆಟ್ಟೋಗಿದತ್ಲೆ.
ಅಯ್ಯೋ ಅಯ್ಯೋ, ರವಿಗೆ ಕಾರ್ಗೆ ಹೇಳ್ಕೊಂಡು ಕರ್ಕ ಬನ್ನಿ.
ಅಯ್ಯೋ, ಬಸ್ಕೋರು ಬೇಡ ಅಂದಿದ್ದದ.
ಏ, ಅವ್ವ ಇಲ್ಲಿ ರಾಂಪ ಮಾಡ್ತಾ ಕುಂತಾಳೆ. ಬಸ್ಸಲ್ಲೆಲ್ಲ ಹಿಂಗೆ ಆಡ್ಕೊಂಡು ಹೋದ್ರೆ ಕಂಡಕ್ಟರ್ ಒಳಗೆ ಬಿಟ್ಕೊಂಡಾರ ಬಸ್ಗಳಿಗೆ.
ಬಿಟ್ಬಿಟ್ಟು ಹೋಗೋದು ನಡಿ ನಿಮ್ಮ ಅವ್ವನ, ಬರ್ದರ್ ಇರ್ಲಂತೆ. ಇದ್ದಾಗ ಎಲ್ಲಾರು ಕೂಡ ಚೆನ್ನಾಗಿರೋ ನಂಗಿಲ್ಲ. ಈಗ ಬಾಯ್ ಬಡ್ಕೊಂಡ್ಬಿಟ್ರು ಬಂದ್ಬಿಡ್ತದೆ. ಬಾಯಿ ಮುಚ್ಕೊಂಡು ಸುಮ್ಮನಿದ್ರು ಸರಿ, ಇಲ್ಲ ಅದಕ್ಕೆ ಬೂಟ್ ಹಾಕ್ಬಿಟ್ಟು ನಡಿಗ, ಯಾತ್ರಾರು ಬರಲಿ ಕೂಟ್ರಲ್ಲಿ ನಾನೇನು ಹೋಗದ.
ಹೇಳಿ, ಏ, ಕಾರ್ಗೆ ಹೇಳ್ರಿ, ರವಿಗೆ ಬಿಡಿ. ಕಾರೆಲ್ಲ ಕರ್ಕೊಂಡು ಹೋಗದ, ಇಲ್ಲಿ ಸರಿ ಬರಕ್ಕಿಲ್ಲ ಆಗತ್ತೆ ಅದು.
ನೀನು ಆಡ್ತೀನಿ, ನೀನು ಎಲ್ಲಕ್ಕಿಂತ ಹೆಚ್ಚುಕಂತ ಹಾಕು. 3-4 ಸಾವಿರ ಬಾಡಿಗೆ ಕೇಳ್ತಾರೆ. ಯಾರಿಗೂ ನಿಮ್ಮ ಅವ್ವನ್ ಸೀರಿಯಸ್ ಆಗಿದ್ದತ್ತ ಕಾರಲ್ಲಿ ತಗೊಂಡು ಹೋಗಕ್ಕೆ?
ಈ ಫೋನ್ ಮಾಡಿ ಹೇಳಿ ಅವ ಇದನ್ಗೆ.
ಸರಿ ಬಿಡು.
ಅಯ್ಯೋ ಸಾವಿತ್ರಕ್ಕ, ಅವ್ವ ಮುಚ್ಚವ ಬಾಯ. ಏನ್ ಹಿಂಗ ಓವರಾಗಡಿಯೋ ಕಣೆ. ಅಯ್ಯೋ ಸಾವಿತ್ರಕ್ಕ, ಅಯ್ಯೋ. ಒಂದು ಕೆಲಸ ಮಾಡು, ನೀನು ಯಾತ್ರಲ್ಲಾರು ಬಾ, ನಾವು ಕೂಟ್ರಲ್ಲಿ ಹೋಯ್ತೀವಿ. ಅಯ್ಯೋ ಮಗಳೇ, ನಾನು ಏನವ ಮಾಡಿದೆ? ಅಯ್ಯೋ, ನನ್ನ ಮಗಿಗೆ ಇಲ್ಲ ತೀರ್ಸಿನ ಹಾಲು ಹಾಕಿಲ್ಲ ಅಂದ್ಬಿಟ್ಟು ನಾಡಸಿನ ತಗೊಂಡು ಹಾಲ ಕುಡ್ಸದ್ನಲ್ಲವ್ವ. ನನ್ನ ಮಗನ್ನ ಚೆನ್ನಾಗಿ ಸಾಕ್ಬೇಕು, ಅವರಪ್ಪನ ಸಾಕ್ದಂಗೆ ಅನ್ಕೊಂಡು ಅಷ್ಟು ಚೆನ್ನಾಗಿ ಸಾಕುನಲ್ಲಪ್ಪೋ. ಕೆಳಗೆ ಇಳಿಸ್ದಂಗೆ ಸಾಕುನಲ್ಲ ಸಾವಿತ್ರಕ್ಕೋ. ಇವತ್ತು ಎಲ್ಲಿ ಹೋಯ್ತಕ್ಕ ನನ್ನ ಮಗ? ಅಯ್ಯೋ, ಎಲ್ಲಾರು ಕಂಡುಬಿಟ್ರೆ ಅಜ್ಜಿ ಬತ್ತು ಅಜ್ಜಿ ಬತ್ತು ಅನ್ಕೊಂಡು ಅಷ್ಟು ಆಸೆ ಮಾಡೋದಲ್ಲಕ್ಕ ನನ್ನ ಮಗ. ಅಯ್ಯೋ ಸುಮ್ನಿರ್ ನಿಂಗಕ್ಕ, ಇದಕ್ಕ ಸರಿ ಕಂದು ಬಿಡತ್ತಾಗೆ ನಿಂದೊಳೆಯ, ಸುಮ್ನಿರ ಆಯ್ತು. ಅಯ್ಯೋ ಸಾವಿತ್ರಕ್ಕೋ, ಥೂ ತರಿಕೆ ಕತ್ ಹೋಗ್, ನಮ್ಮ ಅವ್ವನ ಜಾಸ್ತಿ ಆಯ್ಕಿಲ್ಲ ಕತೆ. ಅವ್ವ, ನಿಮ್ಮ ಅವ್ವ ಯಾಕಂಗ ಹಚ್ಚಾಡೋದು? ಬಿಟ್ಟುಟ್ಟು ಹೋಗೋದ ಅಂತ ಕುಂತಾರೆ. ಸುಮ್ನೆ ಬಾಯಿ ಮುಚ್ಕೊಂಡು ಸುಮ್ನಿರವ. ಇದಕ್ಕವ ಹಿಂಗಡಿಗೆ ನೀನು? ನೀನ ಸರಿಯ ನೀನು? ಅಯ್ಯಪ್ಪ, ಹೋಗತ್ತ ನೀನು ಕೂಟ ಅಂತೂ ಬೇಕಾದ್ರೆ ಯಾರಿಗೆ ಬೇಕಾದ್ರೆ ಹೇಳ್ಬೋದು, ನಿನಗೆ ಹೇಳಕ್ಕಾಯ್ಕಿಲ್ಲ. ಅಯ್ಯೋ, ನನ್ನ ಕಷ್ಟ ನಿನಗೆ ಅರ್ಥ ಆಯ್ಕಿಲ್ಲ ಕಣವೋ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.